ಆಲ್ರೆಡಿ ಬಿಜೆಪಿಯ ಖಾತೆ ತೆರೆದಿದೆ. ಅದ್ರ ಮೂಲಕ ನಮ್ಗೇನು ಖುಷಿಯಾಗಿ ಹೇಳ್ಬೋದು ಏನು ಅಂತಂದ್ರೆ, ನಾವೇನು ನಾನೂರರ ಗಡಿ ದಾಟ್ತೀವಿ ಅಂತ ನಾವೇನು ಹೇಳ್ಕೊಂಡಿದ್ವಿ, ಅದು ಅದರ ದಿಕ್ಸೂಚಿಯಾಗಿ ಪ್ರಮುಖವಾಗಿ ಮೊದಲನೇ ಸಂಕೇತವಾಗಿ ಬಿಜೆಪಿ ಗೆದ್ದಿರೋದು. ನಮ್ಮ ವಿರೋಧ ಪಕ್ಷ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ವಿರೋಧ ಪಕ್ಷನೇ ನಮಗೆ ಏನು ಚುನಾವಣೆ ಇಲ್ಲದೆ ನಾವು ಗೆಲ್ಲುವಂಥ ಸಂದರ್ಭ ದೇಶ ವ್ಯಾಪ್ತಿಯಲ್ಲಿ ಆಗ್ತಿರೋದು ನಮ್ಗೆಲ್ಲರಿಗೂ ಶುಭ ಸಂಕೇತ. ಹಾಗಾಗಿ ಕಾಂಗ್ರೆಸ್ ಅನ್ನ ದೇಶದಲ್ಲಿ ಜನ ಅಲ್ಲ, ಎಲ್ಲರೂ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ಇದೊಂದು ನಿರ್ದೇಶನ ಅಷ್ಟೇ. ಮೊದಲನೇದಾಗಿ. ಎರಡನೇದಾಗಿ, ಸಾಗರದಲ್ಲಿ ಈಗ ಏನು ಬರ ಇದೆ, ಕುಡಿಯೋ ನೀರಿಗೆ ಎಲ್ಲ ಕಡೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಯಾವುದೇ ಥರದ ಪ್ರೋಆಕ್ಟಿವ್ ಆಗಿ ಯಾವುದೇ ಥರದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ಬೋದು ಅಥವಾ ಆಡಳಿತ ನಡೆಸ್ತಿರುವ ನಮ್ಮ ಸಾಗರ ಟೌನಲ್ಲಿ ಇರ್ಬೋದು, ಆ ಅದು ಯಾವುದೇ ಸಮರ್ಪಕವಾಗಿ ಯಾವುದೇ ಏನು ಏನು ಹೇಳ್ತಾರೆ ಅದನ್ನು ಕೂಡ ಮಾಡದೆ ಮೊದಲನೇದಾಗಿ ಜನರ ಹಾಹಾಕಾರಗಳನ್ನ ನೀಗಿಸುವಂತ ಕೆಲಸದಲ್ಲಿ ವಿಫಲ ಆಗಿದೆ ಕಾಂಗ್ರೆಸ್. ಇದನ್ನ ನಾವು ಬಿಜೆಪಿ ಪಕ್ಷದಿಂದ ಖಂಡಿಸ್ತೀವಿ. ನಾವೆಲ್ಲ ಕಡೆ ಶಾಸಕರ ಬ್ಯಾನರ್ಗಳನ್ನು ನೋಡ್ತಾ ಇದ್ದೀವಿ, ಕಾಮಗಾರಿ ಪ್ರಗತಿಯಲ್ಲಿದೆ ಅನ್ನೋ ಬ್ಯಾನರ್ಗಳನ್ನು ನೋಡ್ತೀವಿ. ಯಾವ ಕಾಮಗಾರಿ ಪ್ರಗತಿಯಲ್ಲಿರೋದಷ್ಟು ಬಿಜೆಪಿ ಕಾಮಗಾರಿಗಳೇ, ಅವರ ಕಾಮಗಾರಿ ಹೊಸ ಕಾಮಗಾರಿಗಳು ಯಾವುದೂ ಕೂಡ ಪ್ರಗತಿಯಲ್ಲಿಲ್ಲ, ಯಾವ ಅನುದಾನಗಳು ಕೂಡ ಬಂದಿಲ್ಲ. ಅದು ಯಾವ್ದಾರು ಅನುದಾನ ಬಂದಿದ್ರೆ ಅದನ್ನ ಅವ್ರು ಬಿಡುಗಡೆ ಮಾಡ್ಬೋದು. ನಾವ್ಯಾಕಂದ್ರೆ ನಾವು ಅಂಕಿಅಂಶದ ಮೂಲಕ ಹೇಳ್ತಾ ಇದೀವಿ, ಪ್ರತಿಯೊಂದು ಕೂಡ ಯಾವ ಎಲ್ಲ ಕಾಮಗಾರಿಗಳು ಕೂಡ ಹಿಂದೆ ಏನು ಹಾಲಪ್ಪನವ್ರು ಎಮ್ ಎಲ್ ಎ ಇದ್ರು, ಆ ಸಂದರ್ಭದಲ್ಲಿ ಬಂದಂತ ಕಾಮಗಾರಿಗಳು ಇನ್ನೂ ಚಾಲ್ತಿ ಚಾಲನೆಯಲ್ಲಿದೆ, ಚಾಲ್ತಿ ಏನು ಅಪೂರ್ಣ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ಮುಗಿದಿರ್ಲಿಲ್ಲ, ಆ ಕಾಮಗಾರಿಗಳು ನಡೀತಾ ಇದೆ. ಬಿಟ್ರೆ ಬೇರೆ ಯಾವ ಹೊಸ ಕಾಮಗಾರಿಗಳು ಯಾವುದೂ ಇಲ್ಲ. ಅಂಥದ್ದು ಯಾವ್ದಾರು ಇದ್ರೆ ನಾವು ಡಿಬೇಟಿಗೆ ರೆಡಿ ಇದೀವಿ. ಯಾವ್ದಾರು ಅವ್ರು ತಂದಿದ್ದೇ ಆಗಿದ್ರೆ, ಯಾವ್ದಾದ್ರು ಗೋಪಾಲಕೃಷ್ಣ ಅವರು ಹೊಸ ಕಾಮಗಾರಿಗಳನ್ನು ತಂದು ಉದ್ಘಾಟನೆ ಮಾಡಿದ್ದು ಅಥವಾ ಅದು ಯಾವ್ದಾದ್ರು ತಂದಿದ್ರೆ ಅದ್ರ ಡಿಬೇಟಿಗೆ ನಾವೆಲ್ಲರೂ ಕೂಡ ರೆಡಿ ಇದ್ದೀವಿ. ಅದ್ರ ಮಾಹಿತಿ ಕೊಟ್ಟರು ಆ ಡಿಬೇಟಿಗೆ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ಬೋದು ಅಂತೇಳಿ ಈ ತಮ್ಮ ಮೂಲಕ ಅವರಿಗೆ ಒಂದು ಚಾಲೆಂಜ್ ಅನ್ನು ಕೂಡ ಹಾಕ್ತಾ ಇದ್ದೀವಿ. ಒಂದು ಹೇಳಿಕೆ ರಾಮ್ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ತುಂಬಾ ಚೆನ್ನಾಗಿ ನೋಡಿ ಕೇಳಿದ್ವಿ ನೋಡಿದ್ವಿ. ಏನು ಅಂತಂದ್ರೆ, ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಗುಂಡಿಕ್ಕಿ ಕೊಲ್ಲಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ವಿ. ಅದು ತುಂಬಾ ಚೆನ್ನಾಗಿ ಟ್ರೋಲು ಆಯ್ತು. ಸಾಗರದ ಶಾಸಕರು ಭಾರಿ ಚೆನ್ನಾಗಿ ಹೇಳಿದ್ರು ಅನ್ನೋ ವಿಚಾರನ ನಾವೆಲ್ಲರೂ ಕೂಡ ನೋಡಿದ್ವಿ. ಇಲ್ಲಿ ಒಂದು ಭಾರಿ ವಿಚಾರ ಏನು ಅಂತಂದ್ರೆ, ರಾಮೇಶ್ವರಂ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಏನು ಅನುಮಾನಾಸ್ಪದ ವ್ಯಕ್ತಿಗಳು ಅಂತ ಹೇಳುವಂತ ಸಂದರ್ಭದಲ್ಲಿ ಮೊದಲನೇದ ಹೆಸರು ಬಂದಿರ ಬಂದಿದ್ದು ಹುಸೇನ್ ಸಹಜೀಬ್ ಶಹಜೀಬ್ ಮತ್ತು ಅಬ್ದುಲ್ ಅಹಮದ್ ಅನ್ನೋ ಹೆಸರು ಫಸ್ಟ್ ಬರ್ತದೆ. ಆ ಸಂದರ್ಭದಲ್ಲಿ ಈ ಉದ್ರೇಕತನ ಬರಲಿಲ್ಲ ನಮ್ಮ ಶಾಸಕರಿಗೆ. ಯಾವಾಗ ಎಲ್ಲೋ ಒಂದ್ ಕಡೆ ಅನುಮಾನದಲ್ಲಿ ಯಾವುದೋ ನಮ್ಮ ಹಿಂದೂ ಹುಡುಗ ವಿಘ್ನೇಶ್ ಅನ್ನೋ ಹುಡುಗಂದು ಯಾವುದೋ ಒಂದು ಮೊಬೈಲ್ ಅವರು ಯೂಸ್ ಮಾಡಿದ್ದಾರೆ ಅನ್ನೋ ಒಂದು ಹೆಸರು ಬಂದ ತಕ್ಷಣ ಶಾಸಕರಿಗೆ ಭಾರಿ ಉದ್ವೇಗ ಬಂದು ಅವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅನ್ನೋ ವಿಚಾರಗಳನ್ನು ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ಸಿನ ಧೋರಣೆ ಯಾವ ಲೆವೆಲ್ ಇದೆ ಅಂದ್ರೆ, ಹಿಂದೂಗಳು ಇನ್ವಾಲ್ವ್ ಆದ್ರು ಅಂತ ಗೊತ್ತಾದ ತಕ್ಷಣ, ಯಾವ್ದೊಂದು ಅನುಮಾನ ಬಂದ ತಕ್ಷಣ ಇವ್ರಿಗೆ ಭಾರಿ ಉದ್ವೇಗ ಆಗ್ಬಿಡುತ್ತೆ, ಅದನ್ನ ಇಮಿಡಿಯೇಟ್ ಆಗಿ ಖಂಡಿಸುವಂತ ವಿಚಾರ. ಅದೇ ರೀತಿ ನಮಗೆ ನಾವು ಇದನ್ನು ಒಪ್ಕೊಳ್ತಿದ್ವಿ, ಗುಂಡಿಕ್ಕಿ ಕೊಲ್ಲುವಂತ ವಿಚಾರ ಹೇಳಿದ್ದೇನು ಶಾಸಕರು ಹೇಳಿದ್ದಾರೆ ಅದನ್ನು ಒಪ್ಕೊಳ್ಳುವಂತ ವಿಚಾರನೇ. ಯಾವಾಗ ನಿಮಗೆ ಮೊದಲನೇ ಬಾರಿಗೆ ಏನು ತನಿಖಾ ದಳ ಮೊದಲನೇ ಸರಿ ಹೇಳ್ತು, ನೀವು ಏನು ನಾಸಿರ್ ಹುಸೇನ್ ಅಂತ ಏನು ಹೆಸರು ಬಂದಾಗ ಹೇಳಿದಾಗ ಹೇಳಿದ್ರೆ ನಿಜವಾಗ್ಲೂ ಒಪ್ಕೊಳ್ಳುವಂತ ವಿಚಾರ. ಯಾಕಂದ್ರೆ ದೇಶದಲ್ಲಿ ಯಾರ್ಯಾರು ಉಗ್ರಗಾಮಿಗಳಿದ್ದಾರೆ, ಇಂಥ ಚಟುವಟಿಕೆಗಳು ಅದನ್ನು ಖಂಡಿಸಬೇಕು, ಅವ್ರನ್ನ ಗುಂಡಿಕ್ಕಿ ಕೊಲ್ಲುವಂತ ಒಂದು ಕಾನೂನು ಕೂಡ ತರಬೇಕು. ಅವಾಗಲೇ ಕೂಡ ನಮ್ಮ ದೇಶ ಸುಭದ್ರ ಆ ಕಾನೂನನ್ನ ಮುಂದಿನ ದಿನಗಳಲ್ಲಿ ಬಿಜೆಪಿ ತರುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಹಾಗೆ ಈ ಮೊನ್ನೆ ನೇಹಾ ಪ್ರಕರಣದಲ್ಲೂ ಕೂಡ, ನೇಹಾ ಪ್ರಕರಣದಲ್ಲಿ ನಮ್ಮ ಹೆಣ್ಣುಮಕ್ಕಳು ಹೊರಗಡೆ ಹೋಗದೆ ಇರುವಂತ ಒಂದು ಪರಿಸ್ಥಿತಿ ಆ, ನಿರ್ಮಾಣ ಆಗಿದೆ. ಇವತ್ತಿನ ಈ ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಏನು ಆ, ನಮಗೆ ರಕ್ಷಣೆ ಕೊಡುವಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ರಾಜ್ಯಾದ್ಯಂತ ವಿಫಲವಾಗಿರೋದು, ಇದನ್ನು ಖಂಡಿಸ್ತೀವಿ. ಮತ್ತೆ ಅದನ್ನು ಸಿ ಬಿ ಐ ತನಿಖೆ ಕೊಡಬೇಕು ಅನ್ನೋದು ಕೂಡ ನಮ್ಮ ಈ ವೇದಿಕೆ ಮೂಲಕ ಬಿಜೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಆಗ್ರಹ ಕೂಡ ಮಾಡ್ತೀವಿ.
ಮಾಡಿದ್ರೆ ಮೊನ್ನೆ ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಬೇಸತ್ತು ಬಿ ಜೆ ಪಿ ಸೇರಿದ್ದಾರೆ, ನಿಮಗೆಲ್ಲ ಗೊತ್ತಿದೆ. ಇನ್ನೂ ಒಂದಷ್ಟು ಜನ ಬಿ ಜೆ ಪಿ ಸೇರುವ ತಯಾರಿಯಲ್ಲಿದ್ದಾರೆ, ಅಂದರೆ ಅದು ಸಮಯ ನೋಡಿ ಸೇರುವ ಒಂದು ಪ್ರಯತ್ನದಲ್ಲಿದ್ದಾರೆ. ಹಾಗೆ ಈಗ ಕಾರ್ಯವೈಖರಿ ಎಲೆಕ್ಷನ್ನ ಪೂರ್ವದಲ್ಲಿ ಇದ್ದ ಒಂದು ವಿಶ್ವಾಸ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಈಗಿಲ್ಲ, ಶಾಸಕರಲ್ಲಿ ಆಗ್ಬೋದು, ಪಕ್ಷದಲ್ಲಾಗ್ಬೋದು. ಅಂದರೆ ಅವರ ನಡವಳಿಕೆ ಅಷ್ಟು ಬೇರೆ ಬೇಸರ ಪಡಿಸಿದೆ. ಅವರ ವ್ಯವಹಾರಗಳು, ಆಡಳಿತ ನಡೆಸ್ತಕ್ಕಂಥದ್ದು, ಮಾತುಗಳು, ಮತ್ತು ಸುಳ್ಳು ಹೇಳ್ತಕ್ಕಂಥದ್ದು. ಸರ್ಕಾರದ ಒಂದು ಅನುದಾನ ಇವತ್ತಿನವರೆಗೆ ಬಂದಿಲ್ಲ. ಈ ಹೊಸ ಸರ್ಕಾರ ಬಂದ ಮೇಲೆ ಅವರು ಗ್ಯಾರಂಟಿ ಯೋಜನೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗೋಸ್ಕರ ನಮ್ಮ ತಾಲೂಕಿನಂತೂ ಯಾವ ಯಾವ ಹಣವೂ ಬಂದಿಲ್ಲ. ಅದೇ ಪ್ರಕಾರ ಬೇರೆ ಎಲ್ಲ ಕಡೆಯೂ ಕೂಡ ಎಲ್ಲ ಶಾಸಕರಂದು ಅವ್ರ ಪಕ್ಷದ ಶಾಸಕರು ಕೂಡ ಅದನ್ನೇ ವಿರೋಧ ಮಾಡ್ತಾಯಿದ್ದಾರೆ. ಎಲ್ಲದೂ ಸರ್ಕಾರದಿಂದ ದುಡ್ಡು ಬಂದಿಲ್ಲ, ನಾವು ಮುಖ ತೋರಿಸೋದು ಹೇಗೆ ಅಂಥ ಪರಿಸ್ಥಿತಿ ಸಾಗರದಲ್ಲೂ ಇದೆ. ಆದರೆ ಅವ್ರು ಹೇಳ್ತಕ್ಕಂಥದ್ದು ನಾನೇ ತಂದೆ, ಅದು ಮಾಡಿದೆ, ಇದು ಮಾಡಿದೆ. ನಾನು ಮೊನ್ನೆ ಅವರಿಗೆ ಫೋನಲ್ಲೂ ಹೇಳಿದೆ, ದಯಮಾಡಿ ನಿಮ್ಮದು ಪಟ್ಟಿ ಕೊಡಿ, ನಿಮ್ಮ ಸರ್ಕಾರ ಬಂದ ಮೇಲೆ ಯಾವಾಗ ಕಾಮಗಾರಿನ ಸಾಗರ ತಾಲೂಕಿಗೆ ಹೊಸದಾಗಿ ಅಪ್ರೂವಲ್ ಆಗಿ ಫೈನಾನ್ಸಲ್ಲಿ ಕನ್ಕರೆನ್ಸ್ ಸಿಕ್ಕು ಅಪ್ರೂವಲ್ ಆಗಿ ಗೌರ್ಮೆಂಟ್ ಆರ್ಡರ್ ಆಗಿರ್ತಕ್ಕಂಥದ್ದು ಒಂದು ಪಬ್ಲಿಷ್ ಮಾಡಿ. ಆವಾಗ ನಮಗೂ ನಿಮಗೂ ಜಿಜ್ಞಾಸೆ ಇಲ್ಲ, ನಮಗೂ ನಿಮಗೂ ಜಿಜ್ಞಾಸೆ ಇಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ ಯಾವುದು ಅನುದಾನ ಬಂದಿದೆಯೋ, ಯಾವುದಾದ್ರು ಕಾರ್ಯ ಶುರುವಾಗಿದೆಯೋ ಆ ಕೆಲಸ ಪ್ರಗತಿಯಲ್ಲಿದೆ ಅಂತ ಬೋರ್ಡ್ ಹಾಕ್ತಾ ಇದ್ದಾರೆ. ಎಷ್ಟು ವಿಚಿತ್ರ ಇದೆ ಅಂದರೆ, ಬೋರ್ಡೇ ಭಾರಿ ಇಂಪಾರ್ಟೆಂಟ್ ಆಗಿದೆ. ಅಭಿವೃದ್ಧಿ ಸರ್ಕಾರದಿಂದ ತಂದು ದುಡ್ಡು ತರಬೇಕು, ಅದನ್ನು ತಂದು ಇಲ್ಲಿ ಕೆಲಸ ಮಾಡಿಸ್ಬೇಕು ಅಂತೇಳಿ ಯಾರೋ ಮಾಡಿದ ಕೆಲಸಕ್ಕೆ ತಾವು ಬೋರ್ಡ್ ಹಾಕಿ ತಿರುಗ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಕೂಡ ಅದು ಬೇಸರ ಬಂದಿದೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರಿಗೂ ಬೇಸರ ಬಂದಿದೆ. ಅವರು ಕೂಡ ಈ ಕಾಂಗ್ರೆಸ್ ಬೇಡಪ್ಪ, ನಾವು ಬಿ ಜೆ ಪಿ ಕಡೆ ಹೋಗೋದೇ ಸರಿ ಹೇಳ ಒಂದು ತೀರ್ಮಾನಕ್ಕೆ ತುಂಬ ಜನ ಹಳ್ಳಿ ಹಳ್ಳಿಲಿ ಕಾಂಗ್ರೆಸ್ಸಿಗೆ ಮತ ಹಾಕಬೇಕು ಅಂತಿದ್ದವರು, ಹಿಂದೆ ಕಾಂಗ್ರೆಸ್ಸಿಗೆ ದುಡಿದವರು ಕೂಡ ಇವತ್ತು ಬಿ ಜೆ ಪಿ ಕಡೆ ಮುಖ ಮಾಡಿದ್ದಾರೆ. ಇದು ನಮ್ಗೆ ಗಮನದಲ್ಲಿರಲಿ. ಇದು ನಮಗೂ ಕೂಡ ತುಂಬ ಸಂತೋಷವಾಗಿದೆ. ಅಂದರೆ ಬದಲಾವಣೆ ಈಗ ಪರ್ವ ಬಂದಿದೆ ಹೇಳೋದು ನಮಗೂ ಸಂತೋಷ.
ಈ ಪ್ರಪಂಚ ಇವತ್ತು ನೋಡದೆ ಅದು ಕಾಂಗ್ರೆಸ್ನವರು ಯಾವ ಥರ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ನೀವೆಲ್ಲ ನೋಡಿರ್ಬೇಕು ಪತ್ರಿಕೆಯಲ್ಲಿ ಯಾವ ಥರ ಅಡ್ವರ್ಟೈಸ್ಮೆಂಟ್. ಇದು ನಮ್ಗೆ ತುಂಬ ಶೇಮ್ಫುಲ್ ಅಡ್ವರ್ಟೈಸ್ಮೆಂಟ್. ಆ ಚೆಂಬನ್ನು ತೋರ್ತಕ್ಕಂಥದ್ದೆಲ್ಲ ನಮಗೇನಾದ್ರು ಬೇಸರ ಇಲ್ಲ. ಅವರು ಕಾಲಿಗೆ ಚೆಂಬು ಕೊಟ್ಟಿದ್ರು, ನಾವು ಅದು ಅಕ್ಷಯ ಪಾತ್ರೆಯಾಗಿ ಅದನ್ನು ಮುಂದುವರಿಸ್ತೇವೆ. ಹಾಗಾಗಿ ಅದನ್ನು ಉತ್ತಮವಾಗಿ ಅದನ್ನು ಆ ಚೆಂಬನ್ನು ತುಂಬಿ ಜನಕ್ಕೆಲ್ಲ ತುಂಬಿ ಜನನ ಮನಸ್ಸು ಕೂಡ ತುಂಬಿ ಇಡೀ ದೇಶ ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗಲಿ ಅಂತ ಹರಸ್ತಾರೆ. ಆ ಪರಿಹಾರಕ್ಕೆ ಒಂದು ಒಂದಿಷ್ಟು ಹಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳು ಇಟ್ಟಿರ್ತಾರೆ, ಬಡ್ಜೆಟಲ್ಲಿ ಅವಕಾಶ ಇಟ್ಟಿರ್ತಾರೆ. ಆ ಹಣ ಕೊಡ್ಬೋದಿತ್ತಲ್ಲ, ಏನು ಮಾಡಿದೆ ಸರ್ಕಾರ? ಒಂದು ರೂಪಾಯಿ ಬರ ಪರಿಹಾರ ನಮ್ಮ ರಾ ನಮ್ಮ ತಾಲೂಕಲ್ಲಿ ಒಂದು ರೂಪಾಯಿ ಪರಿಹಾರ ಬಂದಿಲ್ಲ. ಅದೇ ಪ್ರಕಾರ ಎಲ್ಲ ತಾಲೂಕಲ್ಲೂ ಬಂದಿಲ್ಲ. ಎಷ್ಟು ಭೀಕರ ಬರ ಪರಿಹಾರ ಬರ ಇದೆ ಅಂದರೆ ಸಾಧ್ಯನೇ ಇಲ್ಲದಷ್ಟು ಬರ ಇದೆ. ಕಳೆದ ಎಲೆಕ್ಷನ್ನಲ್ಲಿ ಅವರ ಮ್ಯಾನಿಫೆಸ್ಟೋ ನೋಡಿ, ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗಲಿಲ್ಲ ಅವರಿಗೆ, ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಉಳಿದ ದುಡ್ಡು ಕೇಂದ್ರದ ಅಕ್ಕಿ ಕೊಡೋದು, ಕೇಂದ್ರದ ಅಕ್ಕಿ ಬಂದರೆ ಇವರು ದುಡ್ಡು ಕೊಡೋದು, ಅಕ್ಕಿ ಕೊಡೋದು. ಇವ್ರು ಕೊಡ್ತಕ್ಕಂಥ ಅಕ್ಕಿ ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದಾರೆ. ದುಡ್ಡಲ್ಲಿ ಏನು ಹೊಟ್ಟೆ ತುಂಬೋದಿಲ್ಲ, ಅಕ್ಕಿ ಕೊಟ್ಟರೆ ಹೊಟ್ಟೆ ತುಂಬೋದಿಲ್ಲ.
ಹೋಬಳಿಯ ಮೂಲ ಸೌಕರ್ಯ ವಂಚ ವಂಚಿತ ಶರಾವತಿ ಸಂತ್ರಸ್ತರು ಯಾರಿದ್ದಾರೆ ಅವರನ್ನ ಅಲ್ಲಿಂದ ಒಕ್ಕಲೆಬ್ಬಿಸಬೇಕು ಅಂತೇಳಿ ಒಕ್ಕಲ ಅವರ ಸಮ್ಮತಿ ಮೂಲಕ ಒಕ್ಕಲ ಒಕ್ಕಲೆಬ್ಬಿಸಬೇಕು ಅನ್ನೋ ವಿಚಾರನ ಮಾನ್ಯ ಶಾಸಕರೇ ಯಾರು ಫಾರೆಸ್ಟ್ ಮಿನಿಸ್ಟ್ರಿಗೆ ಬರೆದು ಅದನ್ನ ಈಗ ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಬಟ್ ಮೂಲ ಸೌಕರ್ಯ ರೂಪಕ್ಕೆ ಬಂದು ಬರ್ಬೇಕು, ಕೊಡಬೇಕಾಗಿದ್ದು ಮೂಲ ಸೌಕರ್ಯ. ಯಾಕಂದ್ರೆ ಅವರು ಶ ಬೆಳಕಿಗೋಸ್ಕರ ತಮ್ಮ ಭೂಮಿನ ಕಳ್ಕೊಂಡವ್ರು. ಯಾರೋ ಸುಮ್ಮನೆ ಯಾರೋ ಬಂದು ಒಕ್ಕಲಿಗೆ ಅಲ್ಲಿ ಬಂದು ಕೂತವ್ರು ಯಾರೂ ಇರಲಿಲ್ಲ. ಯಾಕಂದ್ರೆ ಪಾರಂಪರಿಕವಾಗಿ ಅರವತ್ತೆಪ್ಪತ್ತು ವರ್ಷದಿಂದನೂ ಅಲ್ಲೇ ಜೀವನ ಮಾಡ್ತಿದ್ದ ಮಾಡ್ತಿರುವಂಥ ಆ ಅಲ್ಲಿಯ ಆ ಕಡು ಏನು ಕಾಡಿನಲ್ಲಿ ವಾಸ ಮಾಡ್ತಿರುವಂಥ ನಿರಾಶ್ರಿತರವರು, ಅವರನ್ನು ಒಕ್ಕಲೆಬ್ಬಿಸ್ಬೇಕು ಅನ್ನೋ ವಿಚಾರನ ಶಾಸಕರು ಈಗ ಕಾರ್ಯಗತಕ್ಕೆ ತರಬೇಕು ಅನ್ನೋದು ಲೆಟ್ರ್ ಮೂಲಕ, ಆ ಲೆಟ್ರ್ ಕೂಡ ಇಲ್ಲಿದೆ, ಶಾಸಕರ ಲೆಟ್ರ್ ಕೂಡ ಇಲ್ಲಿದೆ. ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನಾವು ಕೇಳಬೇಕು. ಹೇಳುವಂಥವ್ರು ರೈತರ ವಿರುದ್ಧವಾಗಿ ಅದು ಮೂಲ ಒಂದೇ ಮೂಲ ಸೌಕರ್ಯ ಕೊಡೋಕ್ಕಾಗಲ್ಲ ಅಂತ ಘೋಷಣೆ ಮಾಡಿ, ಅವಾಗ ಏನು ಮಾಡಬೇಕು ಅನ್ನೋದು ಅನ್ನೋದನ್ನ ನಾವು ಚಿಂತನೆ ಮಾಡುವಂಥ ವಿಚಾರ ಮಾಡೋಣ. ಈ ಮೂಲ ಸೌಕರ್ಯ ಕೊಡೋಕ್ಕಾಗಲ್ಲ ಅನ್ನೋ ದೃಷ್ಟಿ ಕೊಡೋಕ್ಕಾಗಲ್ಲ ಅನ್ನೋ ವಿಚಾರ ಬಿಟ್ಟು ಅಲ್ಲಿದ್ದವ್ರನ್ನ ಒಕ್ಕಲೆಬ್ಸಿ ಅನ್ನೋ ವಿಚಾರ ಎಷ್ಟು ಸರಿ?
ನಮ್ಮ ಈ ಕ್ಷೇತ್ರದ ಶಾಸಕರು ಬಹುಶಃ ಇಲ್ಲಿ B S N L tower ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಎತ್ತಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿರಲಿ, ಬಹುಶಃ ಇನ್ನೂರ ಮೂವತ್ತೊಂಬತ್ತು ಟವರ್ಗಳನ್ನ ಈ ಕ್ಷೇತ್ರಕ್ಕೆ ಈಗಾಗಲೇ ಮಂಜೂರಾತಿ ಮಾಡಿ ಕೆಲಸನೂ ಕೂಡ ನಡೀತಾ ಇದ್ದಾವೆ. ಅದರಲ್ಲಿ ನಮ್ಮ ತಾಳಗುಪ್ಪ ಹೋಬಳಿಗೆ ಹತ್ತೊಂಬತ್ತಿದೆ, ಸಾಗರ ತಾಲೂಕಿಗೆ ಒಟ್ಟು ತೊಂಬತ್ತೇಳು ಟವರ್ಗಳು ಇಲ್ಲಿ ಬಂದಿವೆ. ಆದರೆ ಬಹುಶಃ ಸ್ವತಂತ್ರ ಬಂದಾಗಿಂದನೂ ಕೂಡ ಇವರೇ ಸರ್ಕಾರ ನಡೆಸ್ಕೊಂಡು ಬಂದು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಇವರೇ ಬರಬೇಕಾಗಿತ್ತು. ಆದರೆ ಅದು ಕೂಡ ಇವತ್ತಿನವರೆಗೂ ಆಗಿಲ್ಲ. ಯಾವುದೇ ಕಾಮಗಾರಿಗಳು ಇವತ್ತಿನವರೆಗೂ ಕೂಡ, ಈಗ ಪ್ರಶಾಂತ್ ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಎಲ್ಲ ಕಾಮಗಾರಿ ಕೂಡ ಪ್ರಗತಿಯಲ್ಲಿದ್ದಾವೆ ಅಂತಕ್ಕಂಥ. ಆದರೆ ನಮ್ಮ ನಾಯಕರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪನವರು ಹಿಂದೆ ಶಾಸಕರ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ಕೊಟ್ಟು ಭಾಳ ಭಾಳಷ್ಟು ಒಂದು ನೂರಾರು ಕೋಟಿ ಅನುದಾನ ತಂದಿರೋದ್ರ ಆ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದ್ದಾವೆ. ಆ ಕಾರ್ಯಕ್ರಮಗಳನ್ನ ಪ್ರಗತಿಯಲ್ಲಿದೆ ಅಂತ ಹೇಳಿ ಹೇಳ್ಕೊಳ್ತಕ್ಕಂಥದ್ದು ಒಂದು.
ಬಹುಶಃ ಇಲ್ಲಿ ನಮ್ಮ ಹೊಸನಗರಕ್ಕೆ ಹೊಸನಗರದ ಕ್ಷೇತ್ರಕ್ಕೆ ನೋಡೋದಾದ್ರೆ ಬಹಳಷ್ಟು ನಮ್ಮ ನಮ್ಮಲ್ಲಿರ್ತಕ್ಕಂಥ ಯುವಕರು ಇವತ್ತೇನು ಲಾರಿ ಅಂತ ಅನ್ಕೊಂಡು ಇವತ್ತೆಲ್ಲ ಉದ್ಯೋಗವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಂದು ಮರಳು ದಂಧೆಯ ಒಂದು ದೊಡ್ಡ ದಂಧೆ ನಡೀತಾ ಇದೆ. ಆ ಶಾಸಕರ ಜೊತೆಗಿರ್ತಕ್ಕಂಥ ಏನೋ ಒಂದು ಪಟಾಲಂ ಇದೆ, ಅವ್ರು ಇವತ್ತು ಮರಳು ದಂಧೆಯನ್ನು ಮಾಡ್ತಕ್ಕಂಥದ್ದು ಕೂಡ ನಮ್ಮ ಮುಂದಿದೆ. ಬಹುಶಃ ಬಹಳಷ್ಟು ಜನರ ಪಾಪ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಲಾರಿ ಟ್ಯೂಬನ್ನು ಪಂಚರ್ ಮಾಡ್ತಕ್ಕಂಥದ್ದು, ಈ ಥರದ ಒಂದು ಗುಂಡಾಗಿರಿಯನ್ನು ಮಾಡ್ತಕ್ಕಂಥದ್ದು ಕೂಡ ನಮ್ಮ ಮುಂದೆ ಇದ್ದಾವೆ. ಇದನ್ನೆಲ್ಲದನ್ನು ಕೂಡ ಈ ಕ್ಷೇತ್ರ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಗೋಪಾಲ್ ಗೌಡರು ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ಈ ಕ್ಷೇತ್ರ ಬಹಳ ಸೂಕ್ಷ್ಮ ಮತದಾರರಿದ್ದಾರೆ. ಆ ಕಾರಣಗಳಿಗೆ ಇಂಥವನ್ನೆಲ್ಲದನ್ನು ಕೂಡ ಗಮನದಲ್ಲಿಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಒಬ್ಬ ಸಭ್ಯ ಅಭ್ಯರ್ಥಿಗೆ ಬಹುಶಃ ಬಹಳ ಅನುಕೂಲಕರವಾದ ವಾತಾವರಣ ಇರೋದ್ರಿಂದ ನಮಗೆ ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಕೂಡ ಈ ಸಂದರ್ಭದಲ್ಲಿ ಕೈ ಹಿಡಿತವೆ ಅಂತಕ್ಕಂಥ ಮನಸ್ಥಿತಿ ನಮ್ಮದಾಗಿದೆ. ಹಾಗಾಗಿ ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ಚುನಾವಣೆಗೆ ಕ್ಷೇತ್ರಕ್ಕೆ ಹೋಗಿ ನಾವು ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಜನರೇ ಈ ಬಾರಿ ನಾವು ರಾಘವೇಂದ್ರ ಅವರಿಗೆ ಮತವನ್ನು ಕೊಡ್ತೇವೆ ಅಂತಕ್ಕಂಥದ್ದು ಕೂಡ ಜನರೇ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಅದೊಂದು ಬಹುಶಃ ನಮಗೆ ಬಹಳ ಸಂತೋಷ ಆಗ್ತಕ್ಕಂಥದ್ದು ಏನಂದ್ರೆ, ಈಡಿಗರು ಇವತ್ತು ಹಿಂದೆ ಇರ್ತಕ್ಕಂಥ ಚುನಾವಣೆ ಬೇರೆ, ಈ ಸಂದರ್ಭದಲ್ಲಿ ಬಹಳಷ್ಟು ಈಡಿಗರು ಕೂಡ ನಮಗೆ ನಾವು ನಿಮ್ಮ ಜೊತೆಗೆ ಇದ್ದೇವೆ, ಈ ಸರಿ ನಾವು ನಿಮ್ಮ ಪರವಾಗಿ ಮಾಡ್ತೇವೆ ಅಂತಕ್ಕಂಥದ್ದು ಹೇಳೋದು ನೋಡಿದ್ರೆ ಬಹುಶಃ ನಮಗೆ ಒಂದು ಎರಡು ಲಕ್ಷ ಅಂತರದಲ್ಲಿ ಬಿ ವೈ ರಾಘವೇಂದ್ರ ಅವರು ಗೆಲ್ತಾರೆ ಅಂತಕ್ಕಂಥದ್ದು ಕೂಡ ಅದು ಸ್ಪಷ್ಟ ಆಗಿದೆ.